ದೇಶದ ಪ್ರಜಾಪ್ರಭುತ್ವ ಹಬ್ಬಕ್ಕೆ ಕರ್ನಾಟಕ ಸಿದ್ಧಗೊಂಡಿದೆ. ಇಂದು ನಡೀತಾ ಇರುವ ಮೊದಲ ಹಂತದ ಚುನಾವಣೆಯಲ್ಲಿ ಹದಿನಾಲ್ಕು ಕ್ಷೇತ್ರದಲ್ಲಿ ಮತದಾನ ನಡೀತಾ ಇದೆ. ಇದಕ್ಕಾಗಿ ಎಲ್ಲಾ ಸಿದ್ಧತೆಗಳನ್ನ ಕೂಡ ಮಾಡಿಕೊಳ್ಳಲಾಗಿದೆ. ರಾಜ್ಯದ ಹದಿನಾಲ್ಕು ಲೋಕಸಭಾ ಕ್ಷೇತ್ರಗಳಲ್ಲಿ ನಡೀತಾ ಇರುವಂತಹ ಲೋಕಸಭಾ ಚುನಾವಣೆಗಾಗಿ ಒಟ್ಟು ಮೂವತ್ತು ಸಾವಿರದ ನೂರ ಅರವತ್ತ ನಾಲ್ಕು ಮತಗಟ್ಟೆಗಳನ್ನು ಸ್ಥಾಪಿಸಲಾಗಿದೆ ಎಂಬ ಮಾಹಿತಿಯನ್ನ ಕೂಡ ರಾಜ್ಯದ ಮುಖ್ಯ ಚುನಾವಣಾಧಿಕಾರಿಯೊಬ್ಬರು ಕೊಟ್ಟಿದ್ದಾರೆ. ಒಟ್ಟು ಹದಿನಾಲ್ಕು ಕ್ಷೇತ್ರಗಳಲ್ಲಿ ಇನ್ನೂರ ನಲವತ್ತೊಂದು ಅಭ್ಯರ್ಥಿಗಳು ಸ್ಪರ್ಧಿಸ್ತಾ ಇದ್ದು, ಮೂವತ್ತ ಏಳು ಸಾವಿರದ ಏಳುನೂರ ಐದು ವಿವಿಪ್ಯಾಟ್ಗಳನ್ನ ಕೂಡ ಬಳಸಲಾಗ್ತಾ ಇದೆ ಎಂದಿದ್ದಾರೆ. ಹದಿನಾಲ್ಕು ಕ್ಷೇತ್ರಗಳಲ್ಲಿ ಒಟ್ಟು ಎರಡು ಕೋಟಿಯ ಅರವತ್ತ ಏಳು ಲಕ್ಷದ ಐವತ್ತೊಂದು ಸಾವಿರದ ಎಂಟುನೂರ ತೊಂಬತ್ತ ಮೂರು ಜನರು ತಮ್ಮ ಹಕ್ಕು ಚಲಾಯಿಸ್ತಾ ಇದ್ದು, ಒಂದು ಲಕ್ಷದ ಐವತ್ತ ನಾಲ್ಕು ಸಾವಿರದ ಇನ್ನೂರ ಅರವತ್ತೊಂದು ಪೊಲೀಸ್ ಸೇರಿದಂತೆ ಒಟ್ಟಾರೆ ಎರಡು ಲಕ್ಷದ ಹನ್ನೊಂದು ಸಾವಿರದ ನಾಲ್ಕುನೂರ ಐದು ಸಿಬ್ಬಂದಿಯನ್ನ ನೇಮಕ ಮಾಡಲಾಗಿದೆ. ಇಂದು ಬೆಳಗ್ಗೆ ಏಳು ಗಂಟೆಯಿಂದಲೇ ಸಂಜೆ ಆರು ಗಂಟೆಯ ತನಕ ಮತದಾನ ನಡೆಯಲಿದೆ. ಉಡುಪಿ, ಚಿಕ್ಕಮಗಳೂರು, ಹಾಸನ, ದಕ್ಷಿಣ ಕನ್ನಡ, ಚಿತ್ರದುರ್ಗ, ತುಮಕೂರು, ಮಂಡ್ಯ, ಮೈಸೂರು, ಚಾಮರಾಜನಗರ, ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ಉತ್ತರ, ಬೆಂಗಳೂರು ಕೇಂದ್ರ, ಬೆಂಗಳೂರು ದಕ್ಷಿಣ, ಚಿಕ್ಕಬಳ್ಳಾಪುರ, ಕೋಲಾರ ಕ್ಷೇತ್ರಗಳಲ್ಲಿ ಮತದಾನ ನಡೀತಾ ಇದೆ. ಎಸ್ ಎರಡು ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಗೆ ಮತದಾನ ಆರಂಭವಾಗಿದೆ. ಉಡುಪಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲೂ ಕೂಡ ಈಗ ಬಿರುಸಿನ ಮತದಾನ ಆರಂಭವಾಗಿದೆ. ಒಟ್ಟು ಹದಿನಾಲ್ಕು ಕ್ಷೇತ್ರಗಳಲ್ಲಿ ಇಂದು ಮತದಾನ ನಡೆಯಲಿದ್ದು, ಅಭ್ಯರ್ಥಿಗಳ ಭವಿಷ್ಯವನ್ನ ಇಂದು ಮತದಾರರು ಅವರೊಂದು ಭವಿಷ್ಯವನ್ನ ಬರೆಯಲಿಕ್ಕಿದ್ದಾರೆ. ಅವರ ಮತದಾರರು ಹೇಳಿದಂತಹ ಅಗ್ನಿ ಪರೀಕ್ಷೆಗೆ ಯಾವ ರೀತಿ ಮತದಾರ ಒಂದು ಭವಿಷ್ಯನ ಬರೀತಾನೆ ಅನ್ನುವುದಂತೂ ಕೂಡ ಒಂದು ಕುತೂಹಲ ಕೇಳಿಸುವಂತದ್ದು. ಇದಾಗಲೇ ಉಡುಪಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲೂ ಕೂಡ ಸಾಕಷ್ಟು ಮತದಾರರು ಈಗ ಮತಕೇಂದ್ರಗಳಿಗೆ ಆಗಮಿಸ್ತಾ ಇದ್ದಾರೆ. ಮತಕೇಂದ್ರಗಳಲ್ಲಿ ತಮ್ಮ ಅಮೂಲ್ಯವಾದ ಮತವನ್ನ ಕೂಡ ಚಲಾಯಿಸ್ತಾ ಇದ್ದಾರೆ. ಹಾಗೇನೆ ಅಭ್ಯರ್ಥಿಗಳು ಕೂಡ ಈಗ ಮತಗಟ್ಟೆಗೆ ಬಂದು ಮತ ಒಂದು ತಮ್ಮ ಅಮೂಲ್ಯವಾದ ಮತವನ್ನ ಚಲಾಯಿಸ್ತಾರೆ. ತಮ್ಮ ಮುಂದಿನ ಭವಿಷ್ಯಕ್ಕಾಗಿ, ಭವಿಷ್ಯ ನಿರ್ಧಾರಕ್ಕಾಗಿ ಈ ಒಂದು ಮತವನ್ನ ಚಲಾಯಿಸ್ತಾ ಇದ್ದಾರೆ. ಹಾಗೇನೆ ಎಲ್ಲಾ ಮತಗಟ್ಟೆಗಳು ಕೂಡ ಸಾಕಷ್ಟು ಮತದಾರರು ಇವತ್ತು ಬೆಳಗ್ಗೆಯಿಂದಲೇ, ಬೆಳಿಗ್ಗೆ ಅಂದ್ರೆ ಏಳು ಗಂಟೆಗೆ ಮತದಾನ ಸ್ಟಾರ್ಟ್ ಆಗಿದೆ. ಈ ಮತದಾನ ಸ್ಟಾರ್ಟ್ ಆಗಿ ಆಗಿದ್ದರಿಂದಲೇ ಎಲ್ಲಾ ಮತದಾರರು ಅಲ್ಲಿ ಬಂದು ಸೇರಿದ್ದಾರೆ. ಮತದಾನಕ್ಕೆ ಮುಂದಾಗ್ಲಿಕ್ಕೆ ಕೂಡ ಅಲ್ಲಿ ಸೇರಿದ್ದಾರೆ. ಒಟ್ಟು ರಾಜ್ಯದಲ್ಲಿ ಇನ್ನೂರ ನಲವತ್ತೊಂದು ಅಭ್ಯರ್ಥಿಗಳ ಭವಿಷ್ಯ ಇವತ್ತು ನಿರ್ಧಾರವಾಗ್ತಾ ಇದೆ. ಅಂದ್ರೆ ಎರಡು ಕೋಟಿಯ ಅರವತ್ತೇಳು ಲಕ್ಷ ಮತದಾರರ ಕೈಯಲ್ಲಿ ಅಭ್ಯರ್ಥಿಗಳ ಭವಿಷ್ಯ ಇದೆ.
ದೇಶದ ಒಂದು ಪ್ರಜಾಪ್ರಭುತ್ವ ಹಬ್ಬದ ದಿನ. ಯಾಕಂದ್ರೆ ಇಂದು ದೇಶದ ಒಬ್ಬ ನಾಯಕನನ್ನ ಆರಿಸುವಂತಹ ಆರಿಸ್ಲಿಕ್ಕೆ ನಾವೊಂದು ಭವಿಷ್ಯವನ್ನ ನಿರ್ಧಾರ ಮಾಡ್ಲಿಕ್ಕಿರುವಂತಹ ಮತದಾರರ ಹಕ್ಕು.
ಅಲ್ಲೇ ಹೋಗಿ ಹಾಕ್ಬಿಡ್ರ ಅಂತ.
ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರದಲ್ಲಿ ಮತದಾನ ಆರಂಭವಾಗಿದೆ. ಬೆಳಗ್ಗೆ ಏಳು ಗಂಟೆಯಿಂದ ಸಂಜೆ ಆರು ಗಂಟೆವರೆಗೂ ಕೂಡ ಮತದಾನ ನಡೀತಾ ಇದೆ. ಕ್ಷೇತ್ರದಲ್ಲಿ ಒಟ್ಟು ಹದಿನಾಲ್ಕು ಅಭ್ಯರ್ಥಿಗಳ ಭವಿಷ್ಯವನ್ನ ಮತದಾರರು ನಿರ್ಧರಿಸಲಿದ್ದಾರೆ. ಮತದಾನಕ್ಕೆ ಅನುಕೂಲವಾಗುವಂತೆ ಸಾರ್ವಜನಿಕ ರಜೆಯನ್ನ ಕೂಡ ಘೋಷಿಸಲಾಗಿದೆ. ದಕ್ಷಿಣ ಕನ್ನಡದಲ್ಲಿ ಒಟ್ಟು ಮತದಾರರು ಹದಿನೇಳು ಲಕ್ಷದ ಇಪ್ಪತ್ತ ನಾಲ್ಕು ಸಾವಿರದ ನಾಲ್ಕುನೂರ ಅರವತ್ತು, ಜಿಲ್ಲೆಯಲ್ಲಿ ಎಂಟು ಲಕ್ಷದ ನಲವತ್ತೈದು ಸಾವಿರದ ಮುನ್ನೂರ ಎಂಟು ಪುರುಷರು ಮತ್ತು ಎಂಟು ಲಕ್ಷದ ಎಪ್ಪತ್ತೊಂಬತ್ತು ಸಾವಿರದ ಐವತ್ತು ಮಹಿಳೆಯರು ಹಾಗೂ ನೂರ ಎರಡು ಇತರರು ಸೇರಿ ಒಟ್ಟು ಹದಿನೇಳು ಲಕ್ಷದ ಇಪ್ಪತ್ನಾಲ್ಕು ಸಾವಿರದ ನಾಲ್ಕುನೂರ ಅರವತ್ತು ಮತದಾರರಿದ್ದಾರೆ. ಎಲ್ಲಾ ಸಾವಿರದ ಎಂಟುನೂರ ಅರವತ್ತೊಂದು ಮತಗಟ್ಟೆಗಳ ಮತದಾನ ಪ್ರಕ್ರಿಯೆ ಸಂಪೂರ್ಣ ವಿವರವನ್ನ ಪಡೆಯಲು ಜಿಲ್ಲಾ ನಿಯಂತ್ರಣ ಕೊಠಡಿಯಲ್ಲಿ ಕೂಡ ಒಂದು ಮಾಹಿತಿಯನ್ನ ಸಂಪರ್ಕ ನೆಟ್ವರ್ಕ್ ಆಗಿ ಕಲ್ಪಿಸಲಾಗಿದೆ. ಇದರಿಂದ ಕೂಡ ಒಂದು ಮಾಹಿತಿಯನ್ನ ಪಡ್ಕೊಳ್ಳಬಹುದು. ಹಾಗೇನೆ ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರದಲ್ಲಿ ಬೆಳಿಗ್ಗೆ ಆರು ಗಂಟೆಯಿಂದಲೇ ಮತದಾನ ಆರಂಭಗೊಂಡಿದ್ದು, ಕಾಂಗ್ರೆಸ್ ದಕ್ಷಿಣ ಕನ್ನಡ ಲೋಕಸಭಾ ಕಾಂಗ್ರೆಸ್ ಅಭ್ಯರ್ಥಿಯಾಗಿರುವಂತಹ ಮಿಥುನ್ ರೈ ಅವರು ಕೂಡ ಸರದಿ ಸಾಲಿನಲ್ಲಿ ಬಂದು ಒಂದು ಮತದಾನ ಪ್ರಕ್ರಿಯೆಯನ್ನ ಕೂಡ ಆರಂಭಿಸ್ತಿದ್ರು. ಅವರೊಂದು ಅಮೂಲ್ಯವಾದ ಮತವನ್ನ ಕೂಡ ಚಲಾಯಿಸಿದ್ರು. ನಾವು ನೋಡ್ತಾ ಇರುವಂತಹ ದೃಶ್ಯದಲ್ಲಿ ಕೂಡ ಬೆಳಗ್ಗಿನಿಂದಲೇ ಮತದಾರರು ಒಂದು ಸಾಲುಗಟ್ಟಿ ನಿಂತ್ಕೊಂಡು ತಮ್ಮ ಅಮೂಲ್ಯವಾದ ಮತವನ್ನ ಚಲಾಯಿಸಲಿಕ್ಕೆ ಬಂದು ನಿಂತ್ಕೊಂಡಿದ್ದಾರೆ. ಸಾಕಷ್ಟು ಜನರು ಇದಾಗಲೇ ಮತದಾನವನ್ನ ತಮ್ಮ ಅಮೂಲ್ಯವಾದ ಮತವನ್ನ ಹಾಕಿದ್ದಾರೆ.
ಎಸ್, ಬೆಳಗ್ಗೆ ಏಳು ಗಂಟೆಯಿಂದಲೇ ಒಂದು ಮತದಾನ ಪ್ರಕ್ರಿಯೆ ಆರಂಭಗೊಂಡಿದೆ. ಈಗ ಮಂಗಳೂರಿನಲ್ಲಿ ಕೂಡ ಸಾಕಷ್ಟು ಒಂದು ಜನರು ಮತದಾರರು ಮತದಾ ಮತದಾನ ಕೇಂದ್ರಕ್ಕೆ ಬಂದು ಮತವನ್ನ ಚಲಾಯಿಸ್ತಾ ಇದ್ದಾರೆ. ಹಾಗೇನೆ ಅಭ್ಯರ್ಥಿ ಕೂಡ ಬಂದು ಅಲ್ಲಿ ಒಂದು ಮತದಾನವನ್ನ ಚಲಾಯಿಸ್ತಾ ಇದ್ದಾರೆ. ಈ ಬಗ್ಗೆ ಹೆಚ್ಚಿನ ಅಪ್ಡೇಟ್ಸ್ ನೀಡಲಿಕ್ಕೆ ನಮ್ಮ ಮಂಗಳೂರು ಪ್ರತಿನಿಧಿ ಅಂಜನ್ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಅಂಜನ್, ಹೇಳಿ, ಮಂಗಳೂರಿನಲ್ಲಿ ಒಂದು ಕುತೂಹಲ ಕೆರಳಿಸಿದಂತಹ, ಅಂದ್ರೆ ಬಹಳಷ್ಟು ಪೈಪೋಟಿ ಇರುವಂತಹ ಬಿಜೆಪಿ ಅಭ್ಯರ್ಥಿ ಹಾಗೂ ಕಾಂಗ್ರೆಸ್ ಅಭ್ಯರ್ಥಿ ಬಹಳಷ್ಟು ಒಂದು ಯುವ ಬಂಟ ನಾಯಕರು ನಿಂತಿದ್ದಾರೆ. ಹೇಗೆ ನಡೀತಾ ಇದೆ ಮತದಾನ ಪ್ರಕ್ರಿಯೆ?
ಆ ನಿಜವಾಗ್ಲೂ ಸುರೇಖ, ನೀವು ಹೇಳಿರೋ ಹಾಗೆ ಆ, ನಾ ಮಾಹಿತಿಯನ್ನ ಕೊಡ್ಬೇಕು ಅಂತ ಹೇಳಿದ್ರೆ ಆ ಖಂಡಿತವಾಗ್ಲೂ ಈ ಸಲದ ಲೋಕಸಭಾ ಚುನಾವಣೆ ಆ, ಜಿದ್ದ ಜಿದ್ದಿನ ಸಮರ ಅಂತಾನೆ ಖ್ಯಾತಿಯನ್ನ ಪಡ್ಕೊಂಡಿದೆ. ಇಂತಹ ಒಂದು ಆ ಮಂಗಳೂರು ವಿಧಾನಸಭಾ ಕ್ಷೇತ್ರದ ಏನು ಲೋಕಸಭಾ ಕ್ಷೇತ್ರ ಏನಿದೆ, ಸೊ ಖಂಡಿತವಾಗ್ಲೂ ಒಂದ್ ರೀತಿಯಲ್ಲಿ ಆ ಕಣ ರಂಗೇರಿದಂತಾನೆ ಹೇಳ್ಬೋದು. ಆ ಬೆಳಗ್ಗೆ ಒಂದು ಆರು ಗಂಟೆಯಿಂದಲೇ ಆ ಮತದಾರರ ಬಾಂಧವರು ಏನು ಮತಗಟ್ಟೆಗೆ ಆಗಮಿಸಿ ಆ ಮತದಾನ ಮಾಡೋದಕ್ಕೆ ಆ, ತೊಡಗಿದ್ದಾರೆ. ಅದರ ಜೊತೆಗೆ ಏನಂತ ಹೇಳಿದ್ರೆ ಇನ್ನು ಆ ಎಲೆಕ್ಷನ್ ಏನು ಆಗ್ತಾ ಇದೆ, ಸೊ ಅಲ್ಲಿ ನೋಡ್ಕೊಳ್ಳೋರು ಆಗಿರ್ಬೋದು, ಖಂಡಿತವಾಗಿ ಬಂದರಂತ ನನ್ನ ಪ್ರೀತಿಯಿಂದ ಸ್ವಾಗತ ಮಾಡ್ತಾ ಇದ್ದಾರೆ. ಅಂದ್ರೆ ಹೇಗ್ ಹೋಗ್ಬೇಕು, ಯಾವ ರೀತಿ ಕ್ರಮಗಳ ಅಂದ್ರೆ ಯಾವ ರೀತಿಯ ಪ್ರೋಸೆಸ್ ಇದೆ, ಅದನ್ನು ಹೇಗೆ ಎಲೆಕ್ಷನ್ ಮಾಡುವಂತ ಇದನ್ನು ಕೂಡ ಅವರು ತಿಳಿಸಿಕೊಡ್ತಾ ಇದ್ದಾರೆ. ಮತ್ತೆ ಅದರ ಬಾಂಧವರು ಕೂಡ ಅಲ್ಲಿಗೆ ಬರ್ತಾ ಇದ್ದಾರೆ. ಇನ್ನೇನು ಇನ್ನೇನು ಅಂತ ಹೇಳಿದ್ರೆ ಆ ಈಗ ಅಂಗವಿಕಲರಾಗಿರ್ಬೋದು, ಅದ್ರ ಜೊತೆಗೆ ಹಿರಿಯ ವೃದ್ಧರು ಕೂಡ ಆಗಿರ್ಬೋದು, ಅವರಿಗೂ ಕೂಡ ಒಂದು ಎಲೆಕ್ಷನ್ ಮಾಡುವ ಅಂದ್ರೆ ವೋಟ್ ಹಾಕುವಂತದ್ದು ಒಂದು ಇರುತ್ತೆ. ಸೊ ಅದಕ್ಕೋಸ್ಕರ ಅವರನ್ನ ಅವರ ಮನೆಯವರಾಗಿರ್ಬೋದು ಅಥವಾ ಬೇರೆ ಬೇರೆ ವ್ಯವಸ್ಥೆಗಳ ಮುಖಾಂತರ ಒಂದು ಮತಗಟ್ಟೆಗೆ ಕರೆದುಕೊಂಡು ಬರುವಂತಹ ಒಂದು ವ್ಯವಸ್ಥೆಗಳನ್ನು ಕೂಡ ಇಲ್ಲಿ ಮಾಡ್ತಾ ಇದ್ದಾರೆ. ಒಟ್ಟಿನಲ್ಲಿ ಮಂಗಳೂರು ಏನು ಲೋಕಸಭಾ ಕ್ಷೇತ್ರದ ಚುನಾವಣೆ ಅನ್ನುವುದು ಗರಿಗೆದರಿದೆ. ನಮ್ಮ ಏನು ಇವತ್ ಈಗ ಯುವ ಕಾಂಗ್ರೆಸ್ನ ಲೋಕಸಭಾ ಅಭ್ಯರ್ಥಿಯಾಗಿರುವಂತಹ ಮಿಥುನ್ ರೈ ಅವರು ಕೂಡ ಸರತಿ ಸಾಲಿನಲ್ಲಿ ನಿಂತ್ಕೊಂಡು ಆ ಓಟನ್ನ ಚಲಾವಣೆ ಮಾಡುವಂತಹದ್ದನ್ನ ಮಾಡಿದ್ದಾರೆ. ಯಾಕಂತ ಹೇಳಿದ್ರೆ ಇದೊಂದು ರೀತಿಯ ಆ ಮಾದರಿ ಅಂತ ಅಂತ ಹೇಳ್ಬೋದು. ಅವರಂತಲ್ಲ, ಯಾರೂ ಕೂಡ ಒಂದು ಪಾರ್ಟಿಸಿಪೇಟ್ ಮಾಡೋದಾಗಿರ್ಬೋದು ಚುನಾವಣೆಯಲ್ಲಿ ಆ ಒಂದು ಮಾದರಿಯನ್ನಾಗಿ ತೋರ್ಪಡಿಸುತ್ತೆ ಈ ಒಂದು ಎಲೆಕ್ಷನ್ ಅನ್ನುವಂಥದ್ದು. ಯಾಕಂತ ಹೇಳಿದ್ರೆ ಹಾ
ಎಸ್ ಎಸ್ ಅಂಜನ್, ಯಾಕಂದ್ರೆ ಇಲ್ಲಿ ನಮ್ಮ ಒಂದು ಕರಾವಳಿ ಬಹಳ ಒಂದು ಶಿಸ್ತನ್ನ ಕಾಪಾಡುವಂತಹ ಒಂದು ಪ್ರದೇಶ. ಅದ್ರಲ್ಲಿ ಕೂಡ ನಾವು ನೋಡ್ತಾ ಇರುವಂತಹ ದೃಶ್ಯ ಕಾಂಗ್ರೆಸ್ ಅಭ್ಯರ್ಥಿಯಾಗಿರುವಂತಹ ಮಿಥುನ್ ರೈ ಅವರೊಂದು ಸಾಲಿನಲ್ಲಿ ಬಂದು ಓಟ್ ಹಾಕ್ತಾ ಇರುವಂತದ್ದು. ಓಕೆ, ಈಗ ಅಲ್ಲಿ ಒಂದು ಆ, ಭದ್ರತೆ ಹೇಗಿದೆ ಅಂತ, ಈಗ ಬರ್ಬೇಕು, ಬೆಳಿಗ್ಗೆಯಿಂದ ಮತದಾರರಲ್ಲಿ ಆಗಮಿಸ್ತಾ ಇದ್ದಾರೆ, ಯಾವ ರೀತಿ ಒಂದು ವ್ಯವಸ್ಥೆಯನ್ನು ಕಲ್ಪಿಸಿದ್ದಾರೆ ಅಂತ ಅಲ್ಲಿ?
ಎಸ್, ಖಂಡಿತವಾಗ್ಲೂ ಏನಂತ ಹೇಳಿದ್ರೆ ಇವಾಗ ಚುನಾವಣೆ ಅಂತ ಹೇಳಿದ್ರೆ ಸಾಮಾನ್ಯವಾಗಿ ಆ ಕೆಲವೊಂದ್ಸಲ ಹೇಳಿಕ್ಕಾಗಲ್ಲ ಸಂದರ್ಭಗಳು ಯಾವ ರೀತಿ ಇರುತ್ತೆ ಅಂತ ಹೇಳಿ, ಯಾವ ರೀತಿ ಸಮಸ್ಯೆಗಳು ಉಂಟು ಮಾಡುತ್ತೆ ಅಂತ ಹೇಳ್ಕೊಂಡು ಅದಕ್ಕೋಸ್ಕರ ಆ ಮೊದಲೇ ಏನು ಮಂಗಳೂರು ಜಿಲ್ಲಾ ಜಿಲ್ಲಾಧಿಕಾರಿಗಳು ಆ ಖಡಕ್ ನಿರ್ಧಾರವನ್ನ ಎಲೆಕ್ಷನ್ ಅಲ್ಲಿ ತೆಗೆದುಕೊಂಡಿದ್ದಾರೆ, ಕಟ್ಟುನಿಟ್ಟಿನ ಕ್ರಮಗಳನ್ನ ಕೈಗೊಂಡಿದ್ದಾರೆ. ಯಾಕಂತ ಹೇಳಿದ್ರೆ ಮೊಬೈಲ್ ಅನ್ನ ಒಳಗೆ ತಗೊಂಡು ಹೋಗ್ಲಿಕ್ಕಿಲ್ಲ, ಯಾಕಂತ ಹೇಳಿದ್ರೆ ಯಾವುದೇ ರೀತಿಯ ಸಮಸ್ಯೆ ಮುಂದೆ ಉದ್ಭವಿಸಬಹುದು ಅನ್ನುವಂತ ನಿಟ್ಟಿನಲ್ಲಿ ಒಂದು ಕ್ರಮಗಳನ್ನ ತಗೊಂಡಿದ್ದಾರೆ. ಆ ನಿಟ್ಟಿನಲ್ಲಿ ಒಂದು ಸೂಕ್ತ ಭದ್ರತಾ ವ್ಯವಸ್ಥೆಯನ್ನ ಮಂಗಳೂರು ಜಿಲ್ಲಾಧಿಕಾರಿಗಳು ಆ ಏನು ನೀಡಿದಾರಂತಾನೆ ಹೇಳ್ಬೋದು.
ಎಸ್, ಇನ್ನಂದ್ರೆ ಇದು ಇಂಪಾರ್ಟೆಂಟ್ ವಿಷಯ ಏನಂತಂದ್ರೆ ಮೊಬೈಲ್ ಕೂಡ ಯಾರಿಗೂ ಕೂಡ ತಕೊಂಡು ಹೋಗ್ಲಿಕ್ಕೆ ಇಲ್ಲ ಅನ್ನುವಂಥದ್ದು.
ಹೌದು,
ಅಂದ್ರೆ ಯಾರು ಮತದಾರರಿಲ್ಲ, ಅಭ್ಯರ್ಥಿಗಳಿಗಿಲ್ಲ, ಯಾರು ಜನಪ್ರತಿನಿಧಿಗಳಿಗೆ ಕೂಡ ಇಲ್ಲಿ ಮೊಬೈಲ್ ಅನ್ನ ಅಲೌ ಮಾಡಿದ್ದಾರೆ.
ಎಸ್ ಹಾ ಹೇಳಿ.
ಅದು ಎಲ್ಲವಿಲ್ಲ, ಆ ಮೊಬೈಲ್ ತಕೊಂಡ್ಲಿಕ್ಕೆ ಇಲ್ಲ ಅನ್ನುವಂಥದ್ದು.
ಇಲ್ಲ ಇಲ್ಲ
ಹೇಗೆ ಯಾವ ರೀತಿ ಸ್ಪಂದನೆ ಮಾಡ್ತಾ ಇದ್ದಾರೆ ಅಂತ ಮತದಾರರು?
ಆ ಖಂಡಿತವಾಗ್ಲೂ ಬೆಳಿಗ್ಗೆಯಿಂದ ಮಂಗಳೂರಲ್ಲಿ ಏನು ಎಲೆಕ್ಷನ್ ನಡೀತಾ ಇದೆ, ಒಂದು ಒಳ್ಳೆ ರೀತಿಯಲ್ಲಿ ಸ್ಪಂದನೆಯನ್ನ ಮಾಡ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಇದಕ್ಕೆ ಮಾದರಿಯಾಗಿ ಕಾಣ್ತಾ ಇರೋದು ನೀವು ನೋಡ್ತಿರುವಂತಹ ದೃಶ್ಯಗಳಾಗಿರ್ಬೋದು. ಆ ಒಂದು ಸರತಿ ಸಾಲಿನಲ್ಲಿ ನಿಂತ್ಕೊಂಡು ಆ ಒಂದು ಮೂಲಭೂತ ಹಕ್ಕು ಅಂತ ಹೇಳ್ತಾರೆ ಮತದಾನವನ್ನ. ಪ್ರತಿಯೊಬ್ಬ ಪ್ರತಿಯೊಬ್ಬರಿಗೂ ಕೂಡ ಮತದಾನ ಮಾಡುವಂತ ಹಕ್ಕಿರುತ್ತೆ. ಒಂದು ಈ ಒಂದು ಶಾಂತಿ ಸುವ್ಯವಸ್ಥೆಯನ್ನ ಕಾಪಾಡಬೇಕು ಅನ್ನುವಂತ ಒಂದು ದೃಷ್ಟಿ ಕೂಡ ನಮ್ಮ ಮತದಾರ ಬಾಂಧವರಿಗಿದೆ. ಹಾಗಾಗಿ ಯಾವುದೇ ಒಂದು ಆ ಅಹಿತಕರ ಘಟನೆಗಳಿಗೆ ಎಡೆ ಮಾಡಿಕೊಡದೆ ಶಾಂತಿಯುತವಾಗಿ ಆ ಒಂದು ಇದು ಏನು ಮತದಾನವನ್ನು ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇನ್ನು ಮೊಬೈಲ್ ವಿಷಯ ಮಾತನಾಡೋದಾದ್ರೆ ಖಂಡಿತವಾಗ್ಲೂ ಆ ಮುನ್ನೆಚ್ಚರಿಕೆ ಕ್ರಮಗಳಾಗಿ ಏನು ಇಲಾಖೆಗಳು, ಚುನಾವಣಾ ಆಯೋಗ ಏನು ಕ್ರಮ ಕೈಗೊಂಡಿದೆ, ಏನು ನಿರ್ದೇಶನಗಳು ಬರ್ತಾ ಇರ್ತವೆ ಅಲ್ಲಿಂದ, ಸೊ ಅದನ್ನು ಪಾಲನೆ ಮಾಡ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಅಧಿಕಾರಿಗಳ ಜೊತೆ ನಮ್ಮ ಏನು ಮತದಾರ ಬಾಂಧವರು ಕೂಡ ಒಂದು ಸ್ಪಂದನೆಯನ್ನ ನೀಡ್ತಾ ಇದ್ದಾರೆ ಸುರೇಖಾ.
ಓಕೆ ಅಂಜನ್, ನಿಮ್ದು ಅಪ್ಡೇಟ್ಸ್ ಇನ್ನೂ ಕೂಡ ಅಪ್ಡೇಟ್ಸ್ ಬೇಕು, ಮತ್ತೆ ನಿಮ್ಮನ್ನ ಸಂಪರ್ಕಿಸ್ತೇನೆ.
ಎಸ್, ಖಂಡಿತವಾಗ್ಲು. Thank you Surekha.
S, ಸಾಕಷ್ಟು ಕುತೂಹಲ ಕೆರಳಿಸಿರುವಂತಹ ದಕ್ಷಿಣ ಕನ್ನಡ ಜಿಲ್ಲಾ ಲೋಕಸಭಾ ಕ್ಷೇತ್ರದಲ್ಲಿ ಇದಾಗಲೇ ಬೆಳಿಗ್ಗೆ ಏಳು ಗಂಟೆಯಿಂದಲೇ ಮತದಾರರೊಂದು ಮತವನ್ನ ಚಲಾಯಿಸ್ತಾ ಇದ್ದಾರೆ. ಅಂದ್ರೆ ಬೆಳಿಗ್ಗೆ ಆರು ಗಂಟೆಗೆ ಮತದಾರರು ಆ ಒಂದು ಮತ ಕೇಂದ್ರಗಳಲ್ಲಿ ಬಂದು ಜಮಾಯಿಸಿದ್ದಾರೆ. ಬಳಿಕ ಏಳು ಗಂಟೆಗೆ ಒಂದು ಮತದಾನವನ್ನ ಪ್ರಾರಂಭ ಮಾಡಲಾಗಿದೆ. ಮತದಾನ ಪ್ರಕ್ರಿಯೆ ಆರಂಭಗೊಂಡಿದೆ. ಸಾಕಷ್ಟು ಜನರು ಈಗಾಗಲೇ ಮತವನ್ನ ಚಲಾಯಿಸಿದ್ದಾರೆ. ಹಾಗೇನೆ ಅಭ್ಯರ್ಥಿಗಳು ಕೂಡ ತಮ್ಮ ಮತವನ್ನ ಚಲಾಯಿಸ್ತಾ ಇದ್ದಾರೆ. ಏನು ಒಂದು ಅಭ್ಯರ್ಥಿಗಳ ಭವಿಷ್ಯವನ್ನ ಮತದಾರರು ಯಾವ ರೀತಿ ಒಂದು ಅದಕ್ಕೆ ಒಂದು ರೂಪ ಕೊಡ್ತಾರ ಅನ್ನುವಂಥದ್ದು ಕೂಡ ಒಂದು ಆ ಕುತೂಹಲವಾದಂತಹ ಒಂದು ವಿಷಯವಾಗಿದೆ. ಸಾಕಷ್ಟು ಇಲ್ಲಿ ಸಾಕಷ್ಟು ಒಂದು ಕ್ರಮವನ್ನು ಕೂಡ ಅಳವಡಿಸಿಕೊಳ್ಳಲಾಗಿದೆ. ಜಿಲ್ಲಾಡಳಿತ ಕೆಲವೊಂದು ಕ್ರಮಗಳನ್ನು ಕೂಡ ಅನುಸರಿಸಿಕೊಂಡಿದೆ. ಏನಂದ್ರೆ ಆ ಮತ ಕೇಂದ್ರಗಳಿಗೆ ಹೋಗುವಾಗ ಮೊಬೈಲ್ ಅನ್ನು ಕೂಡ ನಿಷೇಧ ಮಾಡಲಾಗಿದೆ. ಯಾಕಂತಂದ್ರೆ ಇಲ್ಲಿ ಯಾವುದೇ ಒಂದು ಮುಕ್ತವಾದ ಒಂದು ಆ ಮುಕ್ತ ನ್ಯಾಯಯುತವಾದಂತಹ ಮತದಾನ ಆಗ್ಬೇಕು, ಅದು ಬಿಟ್ಟು ಬೇರೆ ಯಾವುದೇ ಯಾವ ಒಂದು ರೀತಿಯಲ್ಲಿ ಆ ಇಲ್ಲಿ ಮತದಾನ ಆಗ್ಬಾರದು ಆಗ್ಬಾರ್ದು ಅನ್ನುವಂತಹ ನಿಟ್ಟಿನಲ್ಲಿ ಒಂದು ಮೊಬೈಲ್ ಅನ್ನ ಕೂಡ ಇಲ್ಲಿ ನಿಷೇಧ ಮಾಡಲಾಗಿದೆ. ಹಾಗೇನೆ ಸಾಕಷ್ಟು ಒಂದು ಭದ್ರತೆಯನ್ನ ಕೂಡ ಇಲ್ಲಿ ಕಲ್ಪಿಸಲಾಗಿದೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಶಾಂತಿಯುತ ಮತದಾನಕ್ಕಾಗಿ ಜಿಲ್ಲಾಡಳಿತ ಸಾಕಷ್ಟು ಕ್ರಮಗಳನ್ನು ಕೂಡ ಕೈಗೊಂಡಿದೆ. ಮಾ ಯಾವತ್ತು ಒಂದು ಎಲೆಕ್ಷನ್ಗೆ ಡೇಟ್ ಫಿಕ್ಸ್ ಆಯ್ತೋ ಅಂದಿನಿಂದಲೇ ಒಂದು ಜಿಲ್ಲಾಡಳಿತ ಒಂದು ಕಠಿಣವಾದ ಕಾನೂನು ಕ್ರಮಗಳನ್ನ ಕೈಗೊಂಡಿದೆ. ಶಿಸ್ತಿನ ನಿಷೇಧಾಜ್ಞೆಯನ್ನು ಕೂಡ ಕಳಿಸಿದ ಒಂದು ದಂಡ ಸಂಹಿತೆ ನಿಷೇಧ ನಿಷೇಧಾಜ್ಞೆ ಕೂಡ ಈಗ ಒಂದು ಜಿಲ್ಲೆಯಲ್ಲಿ ಇದೆ. ಸಾಕಷ್ಟು ಜಿಲ್ಲಾಡಳಿತ ಈ ಬಗ್ಗೆ ದಿನನಿತ್ಯ ಒಂದು ತಯಾರಿಯನ್ನ ನಡೆಸ್ತಾ ಇತ್ತು. ಅಂದ್ರೆ ಇವತ್ತು ಎಲೆಕ್ಷನ್ ನಡೀತಾ ಇದೆ ಅಂದ್ರೆ ನಿನ್ನೆ ಇದು ಏನು ಒಂದು ವ್ಯವಸ್ಥೆಯನ್ನ ಮಾಡಿದ್ದಲ್ಲ, ಯಾವತ್ತು ಎಲೆಕ್ಷನ್ಗೆ ಒಂದು ದಿನ ನಿಗದಿ ಆಯ್ತಾ ಅಂದಿನಿಂದ ಕೂಡ ಎಲ್ಲಾ ಕಡೆ ಒಂದು ವ್ಯವಸ್ಥೆಯನ್ನ ಮಾಡಿಕೊಳ್ಳಲಾಗಿದೆ.